ಯಾಕೆ ಚಲುವಾದಿ ನಾರಾಯಣ ಸ್ವಾಮಿ ಅವರು ಒಂದು ಬಡ ಕುಟುಂಬದಿಂದ ಬಂದಿರ್ತಕ್ಕಂಥವ್ರು ಅದಕ್ಕೋಸ್ಕರ ಇವತ್ತು ದಬ್ಬಾಳಿಕೆ ಮಾಡ್ತಾ ಇದ್ದೀರಾ ಚಲುವಾದಿ ನಾರಾಯಣ ಅವರು ಒಂದು ಬಡ ಕುಟುಂಬದಿಂದ ಬಂದಿದ್ದಾರೆ ದಲಿತ ಕುಟುಂಬದಿಂದ ಬಂದಿದ್ದಾರೆ ಅದಕ್ಕೋಸ್ಕರ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ ಅದಕ್ಕೋಸ್ಕರ ದಬ್ಬಾಳಿಕೆ ಮಾಡ್ತಾ ಇದ್ದೀರಾ ಭಾರತೀಯ ಜನತಾ ಪಾರ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳಿಕೊಂಡು ರಾಜಕಾರಣ ಮಾಡ್ತಾ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ತಾ ಇರ್ತಕ್ಕಂಥವ್ರು ಇದೇ ಕಾಂಗ್ರೆಸ್ನವರೇ ಹೊರತು ಭಾರತೀಯ ಜನತಾ ಪಾರ್ಟಿ ಅಲ್ಲ ಭಾರತೀಯ ಜನತಾ ಪಾರ್ಟಿ ಅಲ್ಲ ಏನು ಮೊನ್ನೆ ದಿನ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಭಾರತೀಯರ ಹತ್ಯೆಯನ್ನ ಮಾಡಿದ್ರು ಉಗ್ರಗಾಮಿಗಳು ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯನಲ್ಲೂ ಕೂಡ ರಕ್ತ ಇತ್ತು ಯಾವ ದುಷ್ಟರು ಯಾವ ಉಗ್ರಗಾಮಿಗಳು ಭಾರತ ಭಾರತೀಯರ ಪ್ರಾಣವನ್ನ ತೆಗೆದುಕೊಂಡ್ರು ಹತ್ಯೆ ಮಾಡಿದ್ರು ಆ ಒಂದು ಉಗ್ರಗಾಮಿಗಳ ವಿರುದ್ಧ ಒಂದು ನೀವು ಒಂದು ಬಿಗಿಯಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಬೇಕು ಅವರನ್ನ ಬುಡ ಸಮೇತ ಕಿತ್ತಾಗ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಪ್ರತಿಯೊಬ್ಬ ಭಾರತೀಯನು ಕೂಡ ಅನ್ನಿಸ್ತಾ ಇತ್ತು ಅಂತ ಸಂದರ್ಭದಲ್ಲಿ ಆಪರೇಷನ್ ಸಿಂಧೂರನ್ನ ಘೋಷಣೆ ಮಾಡಿ ನಮ್ಮ ವೀರ ಯೋಧರು ನಮ್ಮ ವೀರ ಯೋಧರು ಪಾಕಿಸ್ತಾನದ ಒಳಗೆ ನೂರಾರು ಕಿಲೋಮೀಟರ್ಗಳ ನುಗ್ಗಿ ಏರ್ ಸ್ಟ್ರೈಕ್ ಮಾಡೋ ಮುಖೇನ ಅಲ್ಲಿರ್ತಕ್ಕಂಥ ಉಗ್ರಗಾಮಿ ಸಂಘಟನೆಗಳನ್ನ ಅವರ ಅಡುಗು ತಾಣಗಳನ್ನು ಮಟ್ಟ ಹಾಕ್ತಕ್ಕಂಥ ಕೆಲಸ ನಮ್ಮ ಭಾರತೀಯ ವೀರ ಯೋಧರು ಮಾಡಿದ್ರು ಇಡೀ ದೇಶ ಕೊಂಡಾಡ್ತಾ ಇತ್ತು ಇಡೀ ಜಗತ್ತಿಗೆ ಆಶ್ಚರ್ಯ ಆಯಿತು ಯಾವಾಗ ಪಾಕಿಸ್ತಾನದಲ್ಲಿ ನೂರಾರು ಉಗ್ರಗಾಮಿಗಳ ಹತ್ಯೆ ಆಯಿತು ನಮ್ಮ ವೀರ ಯೋಧರ ಪರಾಕ್ರಮದಿಂದ ಜಗತ್ತಿನಲ್ಲಿ ಎಲ್ಲರೂ ಕೂಡ ಆಶ್ಚರ್ಯವನ್ನು ಪಟ್ಟರು ಹೀಗಾಗಿ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತೇಳಿ ಆದ್ರೆ ನಮ್ಮ ದೇಶದಲ್ಲಿರ್ತಕ್ಕಂಥ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಈ ಅಯೋಗ್ಯ ಕಾಂಗ್ರೆಸ್ನವರು ಪ್ರಶ್ನೆ ಮಾಡಿದ್ರು ಪ್ರಶ್ನೆ ಮಾಡ್ತಾರೆ ಪ್ರಶ್ನೆ ಮಾಡೋ ಮುಖ್ಯನ ನಮ್ಮ ವೀರ ಯೋಧರ ನೈತಿಕ ಸ್ಥೈರ್ಯವನ್ನ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಇವತ್ತು ದೇಶದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ನವರು ಮಾಡಿದ್ರು ಮೊನ್ನೆ ದಿನ ವಿರೋಧ ಪಕ್ಷದ ನಾಯಕರಲ್ಲಿ ಬಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡ್ತಾ ನಮ್ಮ ಪಾಕಿಸ್ತಾನದವರು ಅಂತ ಹೇಳಿದ್ರು ನಮ್ಮ ಪಾಕಿಸ್ತಾನದವರು ಅಂತ ಹೇಳಿದ್ರು ನಮ್ಮ ಪಾಕಿಸ್ತಾನದವರು ಅಂತ ಹೇಳಿ ಅವ್ರ ಬಗ್ಗೆ ಮಾತನಾಡಿದಾಗ ಅದನ್ನ ಪ್ರಶ್ನೆ ಮಾಡ್ತಕ್ಕಂಥ ಚಲುವಾದಿ ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಈ ರೀತಿ ದಬ್ಬಾಳಿಕೆ ಮಾಡ್ತಕ್ಕಂಥದ್ದ ನಾನಿಲ್ಲಿ ಬಂದು ಮಲ್ಲಿಕಾರ್ಜುನ ಖರ್ಗೆ ಅಥವಾ ಪ್ರಿಯಾಂಕಾ ಖರ್ಗೆ ಬೆದರಿಕೆ ಹಾಕೋದಕ್ಕೆ ಬಂದಿಲ್ಲ ಆದ್ರೆ ಒಂದ್ ಮಾತನ್ನು ನೇರವಾಗಿ ಸಂದರ್ಭದಲ್ಲಿ ವೇದಿಕೆ ಮೂಲಕ ಹೇಳೋದಕ್ಕೆ ಇಚ್ಛ ಪಡ್ತೇನೆ ಯಾವ ಗುಲ್ಬರ್ಗ ಜಿಲ್ಲೆ ಇವತ್ತು ಗುಲ್ಬರ್ಗ ಜಿಲ್ಲೆ ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತು ಮಾತನಾಡ್ತಾ ಇದ್ದಾರೆ ಗುಲ್ಬರ್ಗ ಜಿಲ್ಲೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಾಳೆ ಪಾಳೆಗಾರಿಕೆ ನಡೀತಾ ಇದೆ ಪಾಳಗಾರಿಕೆ ನಡೀತಾ ಇದೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇವತ್ತು ಈ ಭಾಗದಲ್ಲಿ ಹದಿನೆಂಟರಿಂದ ಕಳೆದ ಎರಡು ವರ್ಷದಲ್ಲಿ ಹದಿನೆಂಟು ಇಪ್ಪತ್ತು ಜನ ಇವತ್ತು ಹತ್ಯೆ ಆಗಿದೆ ಮರ್ಡರ್ ಗಳಾಗಿದೆ ಸ್ಯೂಸೈಡ್ಗಳು ಕೂಡ ಅಧಿಕಾರಗಳು ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆ ಕೂಡ ಅಧಿಕಾರ ಶಾಶ್ವತ ಅಲ್ಲ ಪ್ರಿಯಾಂಕಾ ಖರ್ಗೆ ಅವರೇ ಅಧಿಕಾರ ಶಾಶ್ವತ ಅಲ್ಲ ನಿಮ್ಮ ಅಧಿಕಾರದ ದರ್ಪ ನಿಮ್ಮ ಅಧಿಕಾರದ ಅಹಂಕಾರ ನಿಮ್ಮ ಸ್ವಕ್ಕನ್ನು ಅಡಗಿಸ್ತಕ್ಕಂಥ ಶಕ್ತಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗಿದೆ ಈ ಭಾಗದಲ್ಲಿರ್ತಕ್ಕಂಥ ಮತದಾರರು ಕೂಡ ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲದಕ್ಕೂ ಕೂಡ ತಕ್ಕ ಉತ್ತರ ನೀಡ್ತಾರೆ ತಕ್ಕ ಉತ್ತರವನ್ನು ಕೊಡ್ತಾರೆ ಅಧಿಕಾರ ಶಾಶ್ವತನ ರೀತಿಯಲ್ಲಿ ತಾವೇನು ನಡ್ಕೊಳ್ತಾ ಇದ್ದೀರಿ ಯಾವುದೇ ಕಾರಣಕ್ಕೂ ನಿಮಗೆ ಇದು ಶೋಭೆ ತರ್ತಕ್ಕಂಥದ್ದಲ್ಲ ಶೋಭೆ ತರ್ತಕ್ಕಂಥದ್ದಲ್ಲ ನಿಮ್ಮ ತಂದೆಯವರು ಕೂಡ ಕೇಂದ್ರದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ರಾಜ್ಯದಲ್ಲೂ ಕೂಡ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ರಾಜ್ಯದಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಅವರು ಹಿಂದಿನೂ ಕೂಡ ಕೆಲಸ ಮಾಡಿದ್ದಾರೆ ಅಂತ ಒಬ್ಬ ಹಿರಿಯ ನಾಯಕರ ಮಗನಾಗಿ ನಿಮ್ಮ ನಡವಳಿಕೆ ಇವತ್ತು ಗುಲ್ಬರ್ಗ ಜಿಲ್ಲೆಯ ಜನ ನೋಡ್ತಾ ಇದ್ದಾರೆ ನಿಮ್ಮ ನಡವಳಿಕೆ ಇದು ಅಕ್ಷಮ್ಯ ಅಪರಾಧ ಅಕ್ಷಮ್ಯ ಅಪರಾಧ ಈ ಜಿಲ್ಲೆನಲ್ಲಿ ಹಿರಿಯ ಪೊಲೀಸ್ ಹಿರಿಯ ವರಿಷ್ಠಾಧಿಕಾರಿಗಳಿದ್ದಾರೆ ಎಸ್ ಪಿ ಎಲ್ಲ ಹಿರಿಯ ಅಧಿಕಾರಿಗಳು ಇದ್ರೂ ಸಹ ಯಾರೋ ಇಬ್ರು ಮೂರು ಜನ ಪೊಲೀಸ್ ಅಧಿಕಾರಿಗಳನ್ನ ಏನು ಪುಡಾರಿಗಳನ್ನು ಹಿಡ್ಕೊಂಡಿದ್ದೀರಿ ಆ ಪೊಲೀಸರುಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಕಾರ್ಯಕರ್ತನ ಬೆದರ್ಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ ಇವತ್ತು ಏನಾಗಿದೆ ಗುಲ್ಬರ್ಗ ಜಿಲ್ಲೆ ಅಂತ ಹೇಳಿದ್ರೆ ಯಾರೊಬ್ಬ ಕಾರ್ಯಕರ್ತನ ಹತ್ಯೆ ಆಯ್ತು ಅಂದ್ರೆ ಯಾರೊಬ್ಬ ಜನಸಾಮಾನ್ಯರ ಮರ್ಡರ್ ಆಯ್ತು ಅಂತ ಹೇಳಿದ್ರೆ ಆ ಜೀವದ ಬೆಲೆ ಎಷ್ಟು ಗೊತ್ತಾ ಸ್ವಾಮಿ ಆ ಜೀವ ಯಾರೋ ಜೀವ ಕಳ್ಕೊಂಡಿರ್ತಾರೆ ಆ ಜೀವದ ಬೆಲೆ ಕೇವಲ ಹತ್ತು ಲಕ್ಷ ರೂಪಾಯಿ ಮಾತ್ರ ಕಲಬುರಗಿ ಜಿಲ್ಲೆನಲ್ಲಿ ಹತ್ತು ಲಕ್ಷ ರೂಪಾಯಿ ಬೆಲೆ ಕಟ್ತಕ್ಕ ಕೆಲಸ ಇವರು ಮಾಡಿದ್ದಾರೆ ಇವತ್ತು ಯಾವಾಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಉತ್ತರವನ್ನ ಕೊಡಬೇಕು ತಕ್ಕ ಉತ್ತರವನ್ನ ಹಿಂದೂ ಕೂಡ ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲೂ ಕೂಡ ತಕ್ಕ ಉತ್ತರವನ್ನ ಕೊಡ್ತಾರೆ ಅಧಿಕಾರ ಶಾಶ್ವತ ಅಲ್ಲ ಅದನ್ನ ಇವತ್ತು ನೆನ್ಪಿಡ್ಕೋಬೇಕು ಆ ಎಚ್ಚರಿಕೆನ ಕೊಡುವ ಸಲುವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮೆಲ್ಲ ಪಕ್ಷದ ಮುಖಂಡರು ಬಂದಿದ್ದೇವೆ ಎಲ್ಲಿತ್ತು ಯಾವ ಪಾಕ ಪಾಳೆಗಾರಿಕೆ ಗುಂಡಾಗರ್ದಿ ಇದು ಯಾವುದು ಕೂಡ ನಡೆಯೋದಕ್ಕೆ ಸಾಧ್ಯ ಇಲ್ಲ ಆ ಎಚ್ಚರಿಕೆಯನ್ನು ಕೊಡೋದಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮೆಲ್ಲ ಪಕ್ಷದ ಮುಖಂಡರು ಇವತ್ತು ಬಂದಿದ್ದಾರೆ ಆತ್ಮೀಯ ಕಾರ್ಯಕ್ರಮ